ಸರ್, ಕೇಳಿಸ್ತಿದ್ಯಾ?
ಹೇಳಿ.
ನಾವು ಮೈಸೂರಿಂದ ಮಾತಾಡ್ತಿರೋದು.
ಹಾ.
ಸರ್, ನಿಮ್ದು ಅದೇ Mahi psychologist ಕನ್ನಡ ಅವರೇ ತಾನೇ ನೀವು?
ಹೌದು.
ಸರ್, ಇದು ಏನೋ ಒಂಚೂರು ಪ್ರಾಬ್ಲಮ್ ಆಗಿದೆ, ಪರ್ಸನಲ್ ಮಾತಾಡ್ಬೋದಾ?
ಮಾತಾಡಿ ಮಾತಾಡಿ.
ಸರ್, ಇದು ನಮ್ಮ ಫ್ಯಾಮಿಲಿಲಿ ಆಗಿರೋದು ಪ್ರಾಬ್ಲಮ್ಮು.
ಹ್ಮ್.
ನಮ್ಮ ಅಕ್ಕನ ಮಗಳು ಒಬ್ಳು ಇದ್ದಾಳೆ. ಇವಾಗ ಅವಳು degree first year, second year.
ಹ್ಮ್.
ಇನ್ನೊಬ್ರು, ನಮ್ಗೆ ಟೋಟಲ್ ಇಬ್ರು ಅಕ್ಕ.
ಹ್ಮ್.
ಇನ್ನೊಬ್ರು ಅಕ್ಕನ ಮದುವೆ ಆಗಿದೆ, ಅವ್ರಿಗೆ ಚಿಕ್ಕ ಚಿಕ್ಕ ಚಿಕ್ಕವರು ಮಕ್ಕಳು.
ಹ್ಮ್.
ಅವ್ರು ನಮ್ಮ ಭಾವ ಅವರೆಲ್ಲ, ಇನ್ನೊಬ್ರ ಅಕ್ಕ, ಚಿಕ್ಕವ್ರ ಅಕ್ಕ.
ಹ್ಮ್.
ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಈ ಅದು ಇವಾಗ ಹೇಳಿದ್ನಲ್ಲ, ಡಿಗ್ರಿಲಿ ಓದ್ತಿರೋ ನಮ್ಮ ಇನ್ನೊಬ್ಬ ಹಿರಿಯ ಅಕ್ಕನ ಮಗಳು ಅಂತ, ಮೊದಲನೇ ಅಕ್ಕನ ಮಗಳು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವ್ರನ್ನ ಫಿಸಿಕಲ್ ಆಗಿ ಅಟ್ರಾಕ್ಟ್ ಮಾಡಿದ್ದಾರೆ, ಅವಳು ಒಪ್ಪಿಲ್ಲ.
ಹ್ಮ್.
ಇವಾಗ ಚಿಕ್ಕ ಏಜು ಅವ್ರಿಗೆ ಜಾಸ್ತಿ ತುಂಬಾ, ಅವ್ರಿಗೆ 30 ಹತ್ರ 40 ಹತ್ರ ಆಗಿದೆ. ಇವಳಿಗಿನ್ನೂ 20 ಇರ್ಬೋದು.
ಹ್ಮ್.
ಅವಳು ಆ ತರ ಈ ತರ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ, ಅವರು ಒಪ್ಪಿಲ್ಲ, ಮನೆಗೆಲ್ಲ ಹೇಳಿದಾಳೆ.
ಹ್ಮ್.
ಇದೆಲ್ಲ ಆಗಿ ಒಂದು 3 ಇಯರ್ಸ್ 5 ಇಯರ್ ಆಯ್ತು. ನಾವು ಬುದ್ಧಿ ಕಲೀಲಿ ಸ್ವಲ್ಪ ಅನ್ಕೊಂಡು ಸಂಬಂಧ ಕಳ್ಕೊಳ್ಳೋದ್ ಬೇಡ, ಒಂದ್ಸಲ ಬುದ್ಧಿ ಹೇಳಿ ವಾರ್ನ್ ಮಾಡೋದ ಅಂತ ಹೇಳಿದ್ವಿ.
ಹ್ಮ್.
ಅದು ಇವಾಗ ರೀಸೆಂಟ್ ಆಗಿ ಏನಾಗಿದೆ ಅಂದ್ರೆ, ಅವನು ಬೇರೆ ತರ ಯಾವ್ದೋ ಒಂದು ವಾಮಾಚಾರದ ತರ ಮಾಡಿ ಅವಳೇ ಅಟ್ರಾಕ್ಟ್ ಆಗ್ಬೇಕು, ಅವಳೇ ಬರ್ಬೇಕು ಅಂತ ಆ ತರ ಎಲ್ಲ ಮಾಡಿ ಪಾಪ ಅವಳಿಗೆ ಸ್ವಲ್ಪ ಹುಷಾರ್ ಇಲ್ದೇ ಇರೋ ತರ ಆಗಿದೆ, ಬೇರೆ ತರ ಏನಾಗಿಲ್ಲ.
ಹ್ಮ್. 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 ಹ್ಮ್.
ತುಂಬಾ ಅವ್ರಿಗೆಲ್ಲ ಏನ್ ಶಿಕ್ಷೆ ಆಗ್ಬೋದು ಸರ್ ಅದು? ನಮ್ಮ ಅಕ್ಕ ಈಗ ಇದೆಲ್ಲ ಗೊತ್ತಾಗಿ ವಿಷಯ ಅವನ ಹತ್ರ ನನ್ಗೆ ಇರಕ್ ಇಷ್ಟ ಇಲ್ಲ.
ಹ್ಮ್.
ಹುಡ್ಗಿಗೇನು ಇವಾಗ ಸದ್ಯಕ್ಕೇನು ಆ ತರ ಆಗಿಲ್ಲ, ನಮ್ ಮುಂದೆ ದೇವ್ರ ದೊಡ್ಡವನು, ನಮ್ ಮುಂದೆ ಏನು ಆಗದೆ ಇರೋ ತರ ಆಗಿದೆ.
ಹ್ಮ್.
ಹುಡ್ಗಿಗೇನು ಕೆಟ್ಟದಾಗಿಲ್ಲ. ಅವ್ನ್ಗೇನ್ ಶಿಕ್ಷೆ ಆಗ್ಬೋದು, ಯಾವ ತರ ನಾವು ಕಾನೂನ್ ಮುಖಾಂತರ ಮುಂದುವರಿಬೋದು?
ಅಂದ್ರೆ ಇವಾಗ ಇಬ್ರ ಅಕ್ಕಂದಿರು ಬಂದ್ಬಿಟ್ಟು ನಿಮ್ ಸ್ವಂತ ಅಕ್ಕಂದಿರಾ?
ಹ್ಮ್, ಸ್ವಂತ ಅಕ್ಕಂದ್ರೆ.
ಎರಡನೇ ಅಕ್ಕನ್ ಭಾವ ಈ ತರ ಮಾಡಿರೋದು ಫಸ್ಟ್ ಅಕ್ಕನ್ ಮಗಳ್ಗೆ.
ಹೌದು. ಹೌದು, ಅವ್ರಿಗೆ ಇನ್ನೊಬ್ಬ ಫಸ್ಟ್ನೇ ಅಕ್ಕನ್ಗೆ ಅವರು ಗಂಡ ಸರಿ ಇಲ್ಲ, ಬಿಟ್ಟಿದ್ದಾರೆ ಅವರು.
ಹಾ.
ಅಂದ್ರೆ ಅವ್ನ್ ಏನ್ ತಿಳ್ಕೊಂಡಿದ್ದಾನೆ ಸ್ಟ್ರೆಂತ್, ನಮ್ ಮೊದಲನೇ ಅಕ್ಕನ್ ಜೊತೆ ನಾನ್ ಮಾತಾಡ್ತಿರ್ಲಿಲ್ಲ.
ಹ್ಮ್.
ನಮ್ ತಂದೆ ಸ್ವಲ್ಪ ಡ್ರಿಂಕ್ಸ್ ಪಾರ್ಟಿ ಅವರು.
ಹ್ಮ್.
ಇವ್ರಿಗೆ ಯಾವ್ದೇ ತರ ಸ್ಟ್ರೆಂತ್ ಇಲ್ಲ, ಹೇಳೋರ್ ಕೇಳೋರ್ ಯಾರು ಇಲ್ಲ.
ಹ್ಮ್.
ಏನಾದ್ರು ಮಾಡಿ ಅಟ್ರಾಕ್ಟ್ ಈ ತರ ಎಲ್ಲಾ ಮಿಸ್ಯೂಸ್ ಮಾಡ್ಕೋಬಹುದು ಅಂತ ಮಾಡಿದಾನೆ ಅವನು.
ಹ್ಮ್.
ನಮ್ಗ್ ಗೊತ್ತಿರ್ಲಿಲ್ಲ. ಇವಾಗ ಕಾಲ್ ರೆಕಾರ್ಡಿಂಗ್ ಎಲ್ಲ ಡೌಟ್ ಬಂದು ನಿಲ್ಸಿದ್ವಿ ಅವ್ನ್ ಫೋನ್ ಅಲ್ಲಿ.
ಹ್ಮ್.
ಅವಾಗ ಸಿಗಾಕೊಂಡಿರೋದು, ಅವ್ನ್ ಫ್ರೆಂಡ್ ಜೊತೆ ಮಾತಾಡಿದಾನೆ ಈ ಈ ತರ ಎಲ್ಲ ಅಂತ.
ಏನಂತ ಮಾತಾಡಿದಾನೆ?
ಅದೇ ಈ ತರ ಅವ್ನು ಕೇಳಿದಾನೆ, ನಿನ್ ಡವ್ದು ಏನಾಯ್ತು ಕತೆ ಅಂತ.
ಹ್ಮ್.
ಅವಾಗ ಅಲ್ಲಿ ಮಾಟ ಮಂತ್ರ ಮಾಡ್ಸಕ್ ಕೊಟ್ಟಿದ್ದೆ, ಇಲ್ಲಿ ಕೊಟ್ಟಿದೆ ಅನ್ಕೊಂಡ್ ಹೇಳಿದಾನೆ.
ಹ್ಮ್.
ಅದೆಲ್ಲ ಆದ್ಮೇಲೆ ಅವ್ನ ಫ್ರೆಂಡೇ ಸಜೆಸ್ಟ್ ಮಾಡ್ತಾ ಇರೋದು, ಯಾರು ಇಲ್ದಿದ್ದಾಗ ಮುತ್ ಕೊಟ್ಬಿಡು, ಮೆಸೇಜ್ ಎಲ್ಲ ಕಳ್ಸು, ಮಾತಾಡು ಫೋನು, ಒಂಥರ ಅವಳಿಗೆ ಅಟ್ರಾಕ್ಟ್ ತರ ಮಾಡು ಅಂತ ಹೇಳ್ಕೊಡ್ತಾ ಇದ್ದಾನೆ ನಮ್ ಫ್ರೆಂಡ್, ಕೈಯೆಲ್ಲ ಟಚ್ ಎಲ್ಲ ಮಾಡು ಅಂತ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ನಿಮ್ಮ ಅಕ್ಕ ಏನಂದ್ರು?
ನಮ್ಮ ಅಕ್ಕ ಅದೇ ಅವನ ಹತ್ರ ಇರಕ್ ಇಷ್ಟ ಇಲ್ಲ, ಮಕ್ಳು ಇವಾಗ ಚಿಕ್ಕವರು ಅವರು ಸರ್.
ಹ್ಮ್.
ಈಗ ಅವಳು ಮಗಳು ಸಮಾನನೇ ಅಲ್ವಾ ಇನ್ನೊಬ್ಳು, ಇವಾಗ ಮಗಳು ಸಮಾನ.
ಹೌದು ಮತ್ತೆ.
ಇವಾಗ ಇವಳು ಇನ್ನೊಬ್ಳು 6ನೇ ಕ್ಲಾಸು.
ಹ್ಮ್.
ಅವಳು ಮುಂದೆ ಇವಳನ್ನ ಈ ದೃಷ್ಟಿಲಿ ನೋಡಿದವರು ನಾಳೆ ದಿನ ಅವಳು ಮೆಚೂರ್ಡ್ ಎಲ್ಲ ಆದ್ಮೇಲೆ ಏಜಿಗೆ ಬಂದ್ಮೇಲೆ ಆ ದೃಷ್ಟಿಲಿ ನೋಡಲ್ಲ ಅಂತ ಏನ್ ಗ್ಯಾರಂಟಿ?
ಹೌದು.
ಈಗ ಸರ್ ನಾವು ಸ್ವಲ್ಪ ನಮ್ಗ್ ಗೊತ್ತಿರೋದ್ ಮಟ್ಟಿಗೆ ನಾವು ತಿಳಿದಿದ್ದೀನಿ.
ಹ್ಮ್.
ನಮ್ಮ ಮನೇಲಿ ಅಷ್ಟೊಂದು ಎಜುಕೇಟೆಡ್ ನಮ್ಮ ಅಕ್ಕನ್ ಗೊತ್ತು, ನನ್ಗೊಂದ್ ಸ್ವಲ್ಪ ಗೊತ್ತು.
ಹ್ಮ್.
ಇನ್ನು ಹಳ್ಳಿಗಳ ಕಡೆ ಗೊತ್ತಲ್ಲ ಸರ್ ನಿಮ್ಗೆ, ಫ್ಯಾಮಿಲಿಗಳು ಜಾಸ್ತಿ ಓದಲ್ಲ, ತುಂಬಾ ಭಯ ಪಡ್ತಾರೆ.
ಹ್ಮ್.
ಅವ್ರಿಗೆ ಗೊತ್ತಿಲ್ಲ ಏನು ಮೈಂಡ್ ಸೆಟ್, ಹೊರಗಡೆ ಏನೇನಿದೆ, ಲೇಡೀಸ್ಗೆಲ್ಲ ಕಾನೂನು ಏನೇನಿದೆ ಅಂತ ಸ್ವಲ್ಪನೂ ಗೊತ್ತಿಲ್ಲ. ಸಖತ್ ಭಯ ಅವ್ರಿಗೆ, ಅಳ್ತಾರೆ ಕೂತ್ಕೊಂಡು ವಿಷಯ ಗೊತ್ತಾದ್ರೆ ಅಷ್ಟೇ.
ಹ್ಮ್.
ಅವಳು ಡಿಸೈಡೇ ಮಾಡಿದಾಳೆ ಇವಾಗ ನಾನು ಅವನ ಹತ್ರ ಇರಲ್ಲ, ಅವ್ನ್ ಲೀಗಲ್ ಆಗಿ ಏನು ಮಾಡ್ಬೋದು ಆ ತರ ಮಾಡೋದಂತ.
ಹ್ಮ್.
ಅದಕ್ಕೆ ಸಜೆಷನ್ ಏನಾರ ಕೇಳಕ್ಕೆ ಕಾಲ್ ಮಾಡಿದೆ ಸರ್ ನಾನು.
ಏನ್ ಗೊತ್ತಾ, ಲಾಯರ್ ಹತ್ರ ಬಿಟ್ಟು RCR ಅಂತ ಒಂದು ಬರುತ್ತೆ.
ಹ್ಮ್. RCR.
ಹಾ, ಅದನ್ನೊಂದು ತಗೊಳ್ಳಿ.
ಹ್ಮ್. ಹ್ಮ್.
ಅವೆಲ್ಲ ನನ್ನ ಗಂಡ ಈ ತರ ನನಗೆ ಮೋಸ ಮಾಡಿದ್ದಾನೆ, ನನ್ನ ಮಗಳ ಜೊತೆನೆ ಈ ತರ ಅರೇಂಜ್ಮೆಂಟ್ ಮಾಡ್ತಿದ್ದಾನೆ ಅಂತ ಅಂದು ಒಂದು ಕಂಪ್ಲೇಂಟ್ ಕೊಡಿ.
ಹ್ಮ್. ಹ್ಮ್.
ಸೊ RCR ತಗೊಂಡ್ರೆ ಈಸಿಯಾಗಿ ನಿಮಗೆ ಡೈವರ್ಸ್ ಸಿಗುತ್ತೆ.
ಹ್ಮ್.
ಸೊ ಡೈವರ್ಸ್ ತಗೊಂಡು ಪೆನಾಲ್ಟಿ ಎತ್ಕೊಳ್ಳಿ.
ಹ್ಮ್.
ಏನ್ ಕೆಲಸ ಮಾಡ್ತಾರೆ ನಿಮ್ಮ ಭಾವ?
ಅವ್ರು ವ್ಯಾಪಾರ, ಹಣ್ಣು ವ್ಯಾಪಾರ ಮಾಡುದು ಊರೂರ್ ಮೇಲೆ.
ಓ, ಓಕೆ ಓಕೆ.
ಹ್ಮ್.
ಜಮೀನು ಗಿಮೀನು ಏನು ಇಲ್ವಾ?
ಜಮೀನಿಲ್ಲ ಅನ್ಸುತ್ತೆ ಸರ್. ಇವಾಗ ರೀಸೆಂಟ್ ಆಗಿ ಮನೆ ಕಟ್ಕೊಂಡ್ರು, ಶೀಟ್ ಮನೆ ಚೆನ್ನಾಗಿದೆ. ನಾನೇ ಕೆಲಸ ಮಾಡಿದ್ದು, ನಾನು ಕನ್ಸ್ಟ್ರಕ್ಷನ್ ವರ್ಕೇ ಮಾಡೋದು, ನಾನೇ ಕಟ್ಕೊಟ್ಟಿದ್ದು.
ಹ್ಮ್.
ಅದು ಪ್ರಾಪರ್ಟಿ ಟೋಟಲ್ ಒಂದು 10 ಲ್ಯಾಕ್ ತನಕ, 10 ಲಕ್ಷ ತನಕ ಆಗುತ್ತೆ ಅದು.
ಹ್ಮ್ ಹ್ಮ್ ಹ್ಮ್.
ಹ್ಮ್, ಅಷ್ಟಾಗುತ್ತೆ. ಅವ್ರಿಗೊಂದು ಗಂಡ್ ಮಗು, ಒಂದ್ ಹೆಣ್ಮಗು ಇದೆ. ಇವಾಗ ಚಿಕ್ಕ.
ಅಂದ್ರೆ ಎರಡನೇ ಬಾವನ್ ಎರಡನೇ ಅಕ್ಕನ್ಗೂ ಗಂಡ್ ಮಗು ಹೆಣ್ಮಗು ಎರಡೂ ಇದೆ.
ಹ್ಮ್. ಹ್ಮ್, ಎರಡು ಇದೆ.
ಇದ್ಕೊಂಡು ಆ ದೊಡ್ಡ ಅಕ್ಕನ ಮಗಳನ್ನ ಸ್ಕೆಚ್ ಹಾಕ್ ಮೀನ್ ಸಾರಿ.
ಹ್ಮ್, ಸ್ಕೆಚ್ ಹಾಕಿದಾನೆ ಅದು. ನಾವು ಸರ್, ನಾವ್ ಯಾರಿಗೂ ಮೋಸ ಏನ್ ಮಾಡಿಲ್ಲ, ಅದ್ರಿಂದ ನಮ್ಗೆ ಇವಾಗ ಸಿಕ್ಕಾಕೊಂಡಿದೆ. ನಾನು ಅವ್ರು ಮಾತಾಡ್ಸ್ತಿರ್ಲಿಲ್ಲ ಬೇರೆ ವಿಚಾರಕ್ಕೆ.
ಹ್ಮ್. ಹ್ಮ್.
ಇದೆಲ್ಲ ಅವನ್ಗೆ ಸ್ವಲ್ಪ ಇದಾಯ್ತು, ಈಸಿ ಆಯ್ತು ಅವನ್ಗೆ ಪ್ರೊಸೆಸ್ ಅವ್ನು ಮುಂದುವರಿಯಕ್ಕೆ, ಸ್ಕೆಚ್ ಹಾಕಕ್ಕೆ ಇದೆಲ್ಲ ಈಸಿ ಆಯ್ತು.
ಹ್ಮ್. ಹ್ಮ್.
ನಾನ್ ಇವ್ರು ಯಾರು ಏನೇ ಹೇಳು ಕೇಳಲ್ಲ ಈ ತರ.
Okay okay.
ನಾನೇನೇ ಮಾಡಿದ್ರು ಅಂದ್ರೆ ಅವನು.
ಅವ್ರು ಮಾತಾಡಿರೋದು ರೆಕಾರ್ಡ್ ಏನಾದ್ರು ಇದೆಯಾ ನಿಮ್ಮ ಹತ್ರ?
ಹಾ, ಇದೆ ಇದೆ ಇದೆ.
ನಿಮ್ ಭಾವನ ಅವ್ರ ಫ್ರೆಂಡು?
ಹ್ಮ್ ಹ್ಮ್, ಇದೆ ಇದೆ.
ಓಕೆ ಓಕೆ, ಹಾ ಹಾ ಹಾ.
ಅದು ಸ್ವಲ್ಪ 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 ಇದೆ ಸರ್. ಆಮೇಲೆ ಇನ್ನೊಂದ್ ಏನಂದ್ರೆ, ಇವಾಗ ಅವನು ಯಾವ ಲೆವೆಲ್ ಮುಂದುವರೆದಿದ್ದಾನೆ ಅಂದ್ರೆ, ನಮ್ಮ ಅಕ್ಕ ಅವನ್ಗೆ ಲೆಕ್ಕಕ್ಕಿಲ್ಲ.
ಹ್ಮ್. ಹಾ.
ಅವಳಿಗೂ ಏನೋ ಒಂದ್ ಮಾಡೋ ಲೆವೆಲ್.
ಹ್ಮ್.
ಅಂದ್ರೆ ಅವಳ ಲೆಕ್ಕನೇ ಇಲ್ಲ. ಇವನ್ ಜೊತೆ ಎಷ್ಟ್ ಅವನು ಕೇಳಿದ್ದಾನೆ, ವಾಮಾಚಾರ ಮಾಡೋನು ಕೇಳಿದ್ದಾನೆ.
ಹ್ಮ್
ಅವನು ಕೇಳ್ದಂತೆ ಇವನು ಅವ್ನ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಂಡಿರೋ ವಿಚಾರ ಇದು. ಇವ 2 ದಿನಕ್ಕೆ ಅಳ್ತೆಗ್ ಬೇಕು ಇವಳು ನಿನ್ಗೆ, ಇಲ್ಲ ಫುಲ್ ಬೇಕು ಅಂದಾಗ ಇವನು ಫುಲ್ ನನ್ಗೂ ಲೈಫ್ ಪೂರ್ತಿ ಬೇಕು ಅಂತ ಮಾತಾಡಿದ್ದಾನೆ ಇವನು ಹಳ್ಳಿ ಭಾಷೆಲಿ.
ಹ್ಮ್ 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 ಹ್ಮ್.
ಹ್ಮ್.
Okay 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 okay. ಹಂಗೆ ಮಾಡಿ, ನಿಮ್ಮ ಅಕ್ಕನ ಕೈಯಲ್ಲಿ ಒಂದು ಲೀಗಲ್ ನೋಟಿಸ್ ಕಳಿಸಿ.
ಹ್ಮ್.
ಆಮೇಲೆ ಹರಾಸ್ಮೆಂಟ್ ಕೇಸ್ ಒಂದು ಬುಕ್ ಮಾಡಿಸಿ.
ಹ್ಮ್.
ಆ ಹುಡ್ಗಿ ಇವಾಗ ಆರೋಗ್ಯವಾಗಿದ್ದಾಳಾ?
ಪರವಾಗಿಲ್ಲ ಸರ್. ಅಂದ್ರೆ ನಾರ್ಮಲ್ ಅವಳಿಗೆ ಸರ್ ಇದು ಈ ಕಡೆ ಸ್ವಲ್ಪ ನಂಬ್ತಾರೆ ಸರ್. ನಾನು ಅಷ್ಟೊಂದು ನಂಬಲ್ಲ ಅದ್ನೆಲ್ಲ.
ಹ್ಮ್
ಎಲ್ಲೋ ಅವ್ರ ಟೈಮುಗಳಿಗೆ ಕೆಟ್ಟದಾಗಿ 100ಕ್ಕೆ ಒಬ್ರಿಗೆ ಆಗ್ಬೋದು ಅನ್ಕೊಂಡಿದೀನಿ ನಾನು.
ಹ್ಮ್
ಬಟ್ ಏನು ಕೆಟ್ಟದಾಗಿಲ್ಲ, ಸ್ವಲ್ಪ ಹುಷಾರಿಲ್ಲ ಆ ತರ ಆಗಿದೆ ಅವಳಿಗೆ.
ಹ್ಮ್
ಅದ್ ರಿಯಾಕ್ಷನ್ ಸ್ವಲ್ಪ ಹುಷಾರಿಲ್ದಿರೋ ತರ ಆಗಿದೆ ಒಂದ್ ವಾರದಿಂದ. ಅದು ಬ್ಲಡ್ ಟೆಸ್ಟ್ ಅಲ್ಲಿ ಏನು ಅಂತ ಗೊತ್ತಾಗಿಲ್ಲ, ಆ ತರ ಗೊತ್ತಾಗಿದೆ ಅವಳಿಗೆ.
ಹ್ಮ್. Okay okay okay.
ಸುಸ್ತು ಸುಸ್ತು ಅಂತ ಹೇಳೋದು, ಕಾಲೇಜ್ಗೆ ಹೋಗಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್.
ಆ ತರ ಆಗಿದೆ.
ಓಕೆ ಬ್ರದರ್, ನೀವು ಆ ಥರ ಮಾಡಿ.
ಹ್ಮ್.
ನಿಮ್ಗೆ ಏನಾದ್ರು ಸಜೆಷನ್ ಇದ್ರೆ ಕೇಳಿ. RCR ಒಂದು ಕಳಿಸಿ, ಲೀಗಲ್ ನೋಟಿಸ್ ಒಂದು ಕಳಿಸಿ, ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು ಹರಾಸ್ಮೆಂಟ್ ಕೇಸ್ ಒಂದು ಬುಕ್ ಮಾಡಿಸಿ.
ಹ್ಮ್.
ಯಾಕಂದರೆ ಮಗಳ ಮೇಲೆ ಆ ಥರ ಕೆಟ್ಟದ ಭಾವನೆ ನೋಡೋದು ತುಂಬ ತಪ್ಪು.
ಹ್ಮ್. ಹ್ಮ್.
ಅವಳು ಮುಂದೆ ಆ ಹುಡ್ಗಿಗೇನು ಇನ್ನ ಟಚ್ ಏನು ಮಾಡಿಲ್ಲ ತಾನೇ ಅವನು?
ಸರ್, ಅಂದ್ರೆ ಫಿಸಿಕಲ್ ಆಗಿ ಎರಡ್ ಸಲ ಅರೇಂಜ್ಮೆಂಟ್ ಮಾಡಿದ್ದಾನೆ, ಮುಟ್ಟಾಡೋದು, ಕೆಟ್ಟ ಭಾವನೆಯಲ್ಲಿ ನೋಡೋದು, bad touch, good touch, bad touch ಅಂತ ಇರುತ್ತಲ್ಲ ಸರ್.
Okay okay okay, bad touch. ಹಾ, ಅದರಲ್ಲಿ ಬ್ಯಾಡ್ ಟಚ್ ಮಾಡಿದ್ದಾನೆ.
ಬ್ಯಾಡ್ ಟಚ್ ಎಲ್ಲ ಮಾಡಿದಾನೆ, ಮಿಸ್ಬಿಹೇವ್ ಮಾಡ್ಕೊಳಕ್ಕೆ ಟ್ರೈ ಮಾಡಿದಾನೆ ಅವನು.
ಹ್ಮ್
ಅದು ಅವಳು ಏನ್ ಅನ್ಕೊಂಡಿದ್ದಾಳೆ, ನಮ್ ಚಿಕ್ಕಮ್ಮಂದು ಈಗ ನಾನ್ ಈ ತರ ಎಲ್ಲ ನ್ಯೂಸ್ ಹೇಳಿದ್ರೆ ಈ ಮನೆಗೆಲ್ಲ ದೊಡ್ಡದಾಗ್ ನ್ಯೂಸ್ ಗೊತ್ತಾಗುತ್ತೆ, ಆಗ ದೊಡ್ಡ ಗಲಾಟೆ ಆಗುತ್ತೆ, ಫ್ಯಾಮಿಲಿ ಇಶ್ಯೂ ಆಗುತ್ತೆ ಅನ್ಕೊಂಡು ನಮ್ಮ ಅಕ್ಕನ್ ಜೊತೆ ಹೇಳ್ಕೊಂಡು, ನಮ್ಮ ಅಕ್ಕ ಅಂದ್ರೆ ಅವ್ರ ಚಿಕ್ಕಮ್ಮ ಅಲ್ವಾ ಸರ್ ಹುಡ್ಗಿ, ಅವ್ರ ಚಿಕ್ಕಮ್ಮಂದು ಬಾಳೆಲ್ಲ ಹಾಳಾಗುತ್ತೆ ಅನ್ಕೊಂಡು ಅವಳ ಜೊತೆ ಹೇಳ್ಕೊಂಡು ಅವ್ರು ಯಾರಿಗೂ ಹೇಳಿಲ್ಲ ಹೊರ್ಗಡೆ.
ಹ್ಮ್ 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 ಹ್ಮ್.
ಇವಾಗ ಇಷ್ಟೊಂದ್ ದೊಡ್ಡ ಇಶ್ಯೂ ಆದ್ಮೇಲೆ ಗೊತ್ತಾಗಿರೋದು ಅದು.
Okay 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 okay.
ಈ ತರ ಆಗಿದೆ ಪ್ರಾಬ್ಲಮ್.
ಅವ್ರ ಆಯಾ ನಿಮ್ಮ ಭಾವನೆ ಹೆಸರೇನು?
ಅವನ ಹೆಸರು ಸಿದ್ದರಾಜು ಅಂತ.
ಸಿದ್ದರಾಜು.
ಹ್ಮ್.
ಓಕೆ
ಸರ್, ಅವ್ರಿಗೆಲ್ಲ ಯಾವ ತರ ಮನ್ಸ್ ಬರುತ್ತೆ ಸರ್.
okay okay.
ನಾನು ಸುಮಾರ್ ಕಡೆ ಕೇಳಿದೀನಿ, ಈ ಕಡೆ ಈ ಕಡೆ ಹಿಂಗಾಯ್ತು ಹಿಂಗಾಯ್ತು, ಅವ್ರನ್ನೆಲ್ಲ ನನ್ ಕೈಯಾರೆ ಸರ್, ಇವರೆಲ್ಲ ನನ್ ಕೈಗೆ ಸಿಕ್ಕಿದ್ರೆ ನಾನೇ ಸಾಯ್ಸ್ಬಿಡ್ಬೇಕು ಅಷ್ಟೊಂದ್ ಕೋಪ ಬರ್ತಿತ್ತು.
ಹ್ಮ್ ಹ್ಮ್
ಈಗ ನಮ್ ಫ್ಯಾಮಿಲಿ ಆಯ್ತು, ಆ ಫ್ಯಾಮಿಲಿಲಿ ಆಯ್ತಿದೆ, ನನ್ ಕೈಲಿ ಏನು ಮಾಡಕ್ ಆಗ್ತಿಲ್ವಲ್ಲ ಅಂತ ನನ್ಗೆ ಮೈಂಡ್ ಸೆಟ್ ಅಲ್ಲಿ ಒಂಥರ ಆಗ್ಬಿಟ್ಟಿದೆ ಸರ್.
ಹ್ಮ್ ಹ್ಮ್
ಆತರ ಒಂಥರ ಮೆಂಟಲ್ ಟಾರ್ಚರ್ ತರ ಆಗ್ಬಿಟ್ಟಿದೆ ಸರ್ ನನ್ಗೆ ನಿಜವಾಗ್ಲು. ನನ್ಗೆ ಅಲ್ಲೇ ಅವರೆಲ್ಲ ಸಿಕ್ತ್ರೆ ನನ್ ಕೈಗೆ ಸಾಯಿಸ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಟ್ಕೊತಿದ್ದೆ.
ಹ್ಮ್ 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 ಹ್ಮ್.
ಇವ್ರೆಲ್ಲ ಇತ್ಕೊಂಡು ನಾನು ಇವ್ರಿಗೆಲ್ಲ ಏನು ಮಾಡಕ್ಕೆ ಆಯ್ತಾ ಇಲ್ವಲ್ಲ, ಕ್ರಿಮಿಗಳು ಹೊರ್ಗಡೆ ಅಂದ್ರೆ ನಮ್ ಮಧ್ಯನೇ ಇದೆ, ಅವ್ರಿಗೆ ಊಟ ಹಾಕಿ ನಾವೇ ಬೆಳ್ಸೋಳ ಅನ್ನಂಗ್ ಆಯ್ತಿದೆ ನನ್ಗೆ.
ಅದೇ ಹೇಳೋದು, ನಮ್ ಸುತ್ತಮುತ್ತನ ಇರುತ್ತೆ, ನಮಗ್ ಗೊತ್ತಾಗಲ್ಲ ಅಷ್ಟೇನೆ. ಅವ್ರಿಗೆ ಯಾವ ರೀತಿ ಕಡವಾಣ ಹಾಕ್ಬೇಕಂತ ನಾವು ತಿಳ್ಕೊಳ್ಬೇಕು ಅಷ್ಟೇನೆ.
ಅದಕ್ಕೆ ನಾವು ಲೀಗಲ್ ಆಗೇ ಹೋಗೋದಂತ ಸರ್. ಅವ್ನ ಫ್ರೆಂಡ್ಗೆ ಏನು ಮಾಡಕ್ಕಾಗಲ್ವಾ? ಅವ್ನು ಸಜೆಸ್ಟ್ ಮಾಡ್ತಿದ್ದಾನೆ ಯಾರು ಇಲ್ದಾರೆ.
ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು. ಇವ್ ನಿಮ್ ಭಾವ A1 ಆದ್ರೆ ಅವ್ನ್ AB ಆಗ್ತಾನೆ.
ಹ್ಮ್. ಹಾ.
ಖಂಡಿತ ಮಾಡ್ತಾರೆ. ಆ ಒಂದು ಆಡಿಯೋ ಏನಿದೆಯಲ್ಲ, ಅದನ್ನ ಕಳ್ಸಿ, ನಾನು ಚೆಕ್ ಮಾಡಿಸ್ತೀನಿ ಅವ್ರು ಮಾತಾಡೋದು ನಿಜಾನ ಇಲ್ವಾ ಅಂತ.
ಹ್ಮ್. ಹ್ಮ್.
ಆಮೇಲೆ ಲೀಗಲ್ ಆಕ್ಷನ್ ತಗೊಬೋದು.
ಓಕೆ ಓಕೆ ಸರ್. ಸರ್, ಇದು ಇದೇ ನಂಬರ್ ವಾಟ್ಸಪ್ಪಾ ಸರ್ ಇದು?
ಹೌದು, ಇದು ವಾಟ್ಸಪ್ಪು.
ಹ್ಮ್.
ನಿಮ್ಮ ಭಾವಂದು ಫೋಟೋ ಒಂದು ಹಾಕಿ, ನಾನು ಚೆಕ್ ಮಾಡ್ತೀನಿ, ಕ್ರಾಸ್ ಚೆಕ್ ಮಾಡ್ತೀನಿ.